ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ದೇಶ ಕಾಯುವ ಯೋಧರಿರುವವರೆಗೂ, ನಮಗೆ ಅನ್ನ ನೀಡುವ ರೈತರಿರುವವರೆಗೂ, ಮಳೆ ಬೆಳೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡುವ ಶಿವ ಇರುವವರೆಗೂ, ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳ್ದಂಗೆ ನಾವು ಮಸ್ತ್ ಇರ್ತೀವಿ ಅಂತ ಹೇಳ್ತಾ ರೇಖಾ ಎಸ್ ಮ್ಯೂಸಿಕ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾದ ತತ್ವ ಪದ, ಅದು ಎಲ್ಲರೂ ಕೇಳಲೇಬೇಕಾದಂಥ ಹಾಡು. ಜೀವಂತ ಇದ್ದಾಗ ಯಾರು ಏನು ಹೆಲ್ಪ್ ಮಾಡ್ಲಾರ್ದೇ, ನೀರು ಅನ್ನ ದಾಹ ಏನು ದಾನ ಮಾಡ್ಲಾರ್ದೇ ಸತ್ ಮೇಲೆ ಏನು ಅಮೃತ ಸುರಿದರೆ ಏನು ಫಲ ಅಂತೇಳಿ ಅದ್ಭುತವಾದ ಸಾಹಿತ್ಯ ಬರೆದಾರ. ಈ ಸಾಹಿತ್ಯ ಬರೆದವ್ರಿಗೆ ಒಂದು ಧನ್ಯವಾದಗಳು. ಅದ್ಭುತವಾದ ಹಾಡು ಅದು, ಎಲ್ಲರೂ ಕೇಳ್ರಿ, ಕಲಿತು. ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಹಾಡನ್ನು, ಎಲ್ಲರೂ ಸಾಹಿತ್ಯನ ಬರ್ಕೊಡ್ರಿ, ಕಲೀರಿ, ಹಾಡ್ರಿ. ಕಲ್ತ ಮೇಲೆ ನಾನು ಕಮೆಂಟ್ ಮಾಡಿರಿ ಹಾಡ ಹೇಗಿದೆ ಅಂತೇಳಿ. ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಿಮ್ಮ ಮನೆ ಮಗಳಂತೇಳಿ ನನ್ನ ಸಪೋರ್ಟ್ ಮಾಡಿರಿ. ದಯವಿಟ್ಟು ಹಾಡನ್ನು ಕೇಳ್ರಿ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಕೆಳಗೆ ಬಿದ್ದು ಸಾಯುವವನ ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ತಾನೆ ಏನು ಫಲ? ಜೀವ ಬಿಟ್ಟ ಮೇಲೆ ಅತ್ತರೆ ತಾನೆ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಜನ್ಮ ಕೊಟ್ಟವರ ನಿಜ ಸೇವೆ ನೀ ಮಾಡದೆ ನಿತ್ಯ ಶಿವ ಪೂಜೆ ಮಾಡಿದರೆ ಏನು ಫಲ? ಸಕಲ ಪ್ರಾಣಿಯಲ್ಲಿ ದಯೆಯನ್ನು ನೀ ತೋರದೆ ಮನುಜ ಕೊರುಬೋದೆ ಕೇಳಿದರೆ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಹಸಿದು ಬಂದವಗೆ ಹಿಡಿಯನ್ನ ನೀ ನೀಡದೆ ಕೋಟಿ ಹಣದಾನ ಮಾಡಿದರೆ ಏನು ಫಲ? ನಿನ್ನ ಮನವನ್ನು ಕಡು ಶುದ್ಧವಾಗಿಸದೆ ಬರೆ ತನುವನ್ನು ಮಡಿ ಮಾಡಿ ಏನು ಫಲ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ. ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ. ಜ್ಞಾನಿಗಳ ಸಂಘದಲ್ಲಿ ಅರಿವು ನೀ ಪಡೆಯದೆ ವೇದ ಶಾಸ್ತ್ರಗಳನ್ನೋದಿದರೆ ಏನು ಫಲ. ಗುರು ಹಿರಿಯರಿಗೆ ಗೌರವವ ನೀ ನೀಡದೆ ನಿತ್ಯ ಜಪಮಾಲೆ ಎಣಿಸಿದರೆ ಏನು ಫಲ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ. ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ. ತಂದೆ ತಾಯಿಗಳ ನಿಜ ಸೇವೆ ನೀ ಮಾಡದೆ ಮುಕ್ತಿ ಸಿಗದೆಂದು ಅತ್ತರೆ ಏನು ಫಲ. ತಂದೆ ತಾಯಿಗಳ ಸೇವೆಯನ್ನು ನೀ ಮಾಡದೆ ಮುಕ್ತಿ ಸಿಗದೆಂದು ಅತ್ತರೆ ಏನು ಫಲ. ಸತ್ಯ ಮಾರ್ಗದಲ್ಲಿ ಸುಜ್ಞಾನಿ ನೀನಾಗದೆ ಮುಕ್ತಿ ಸಿಗದೆಂದು ನರಳಿದರೆ ಏನು ಫಲ. ಸತ್ಯ ಮಾರ್ಗದಲ್ಲಿ ಸುಜ್ಞಾನಿ ನೀನಾಗದೆ ಮತ್ತೆ ಭವದಲ್ಲಿ ನರಳಿದರೆ ಏನು ಫಲ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ. ಕೆಳಗೆ ಬಿದ್ದು ಸಾಯುವವನ ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ತಾನೆ ಏನು ಫಲ. ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ.